Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಮ್ಮ ತುಮಕೂರು ಜಿಲ್ಲೆಯಲ್ಲಿ 16ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿದೆ. 2 ದಿನ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಅಧ್ಯಕ್ಷರಾಗಿ ಚಟ್ಟಿ ಅಗ್ರಹಾರ ಡಾಕ್ಟರ್ ಶ್ರೀ ಕೃಷ್ಣಮೂರ್ತಿ ಅವರು ಆಯ್ಕೆ ಆಗಿದ್ದಾರೆ. ಸೊ ಅವರು ಕೂಡ 2 ದಿನ ನಮ್ಮ ಜೊತೆಯಲ್ಲಿನೇ ಇರ್ತಾರೆ. ಮೊದಲನೇ ದಿನ 29ನೇ ತಾರೀಕು, ನವೆಂಬರ್ 29 ಬೆಳಗ್ಗೆ 7:30 ಗಂಟೆಗೆ ಧ್ವಜಾರೋಹಣ ಇರುತ್ತದೆ. ಅದಾದಮೇಲೆ 8 ಗಂಟೆಗೆ ನಮ್ಮ ತುಮಕೂರು ಮಹಾನಗರ ಪಾಲಿಕೆ ಅಲ್ಲಿಯ ಆಫೀಸ್ ಮುಂಭಾಗದಿಂದ ಮೆರವಣಿಗೆ ಪ್ರಾರಂಭ ಆಗುತ್ತದೆ. ಮತ್ತೆ 10 ಗಂಟೆಗೆ ನಮ್ಮ 16ನೇ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನದ್ದು ಉದ್ಘಾಟನೆ ಸಮಾರಂಭ ನಮ್ಮ ಗಾಜಿನ ಮನೆ, ಇಲ್ಲಿ DC office ಮುಂಭಾಗ ಇರುವ ಗಾಜಿನ ಮನೆಯಲ್ಲಿ ಇರ್ತದೆ. ನಾಡೋಜ ಶ್ರೀ ಬರಗೂರು ರಾಮಚಂದ್ರಪ್ಪ ಅವರು ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಗೃಹ ಸಚಿವರು, ಸಹಕಾರ ಸಚಿವರು ಮತ್ತು ನಮ್ಮ ಕೇಂದ್ರ ಸಚಿವರು ಮತ್ತು ಇನ್ನಿತರ ಎಲ್ಲ ಗಣ್ಯರು ಅದರಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ಅದು ಇಲ್ಲದೆ ನಮ್ಮ ಜಿಲ್ಲೆಯಿಂದ ಎಲ್ಲ ಅಧಿಕಾರಿಗಳು, ಏನು ಟೀಚರ್ಸ್ ಇದ್ದಾರೆ, ಶಿಕ್ಷಕರು ಮತ್ತೆ ಇನ್ನಿತರ ಸರ್ಕಾರಿ ನೌಕರರು, ಸರ್ಕಾರಿ ಶಾಲೆ ಮಕ್ಕಳು ಎಲ್ಲರೂ ಬರ್ತಾರೆ. ವಿಶೇಷವಾಗಿ ಎಲ್ಲ ಸರ್ಕಾರಿ ನೌಕರರಿಗೆ OOD, officer on duty, ಆ ಒಂದು ಸೌಲಭ್ಯ ಕೂಡ ನಾವು 2 ದಿನ ಕೊಡ್ತಾ ಇದ್ವಿ. ಸಾರ್ವಜನಿಕರು ಕೂಡ ಎಲ್ಲರೂ ಬಂದು ಇದರಲ್ಲಿ ಭಾಗಿಯಾಗಿ, ಇದರಲ್ಲಿ ಏನು ಒಂದು 8 ವಿಚಾರ ಗೋಷ್ಠಿಗಳು ಈ ಸತಿ ವಿಶೇಷವಾಗಿ ಮಹಿಳಾ ಗೋಷ್ಠಿ ಮತ್ತೆ ಯುವಕರಿಗೆ ಏನೇನು ಗೋಷ್ಠಿಗಳಿದೆ ಅದರಲ್ಲಿ ಕೂಡ ಸಾರ್ವಜನಿಕರು. ನಮ್ದು ಶೈಕ್ಷಣಿಕ ಜಿಲ್ಲೆ ಇರುವುದರಿಂದ ಸುಮಾರು ಕಾಲೇಜಸ್ ಇದೆ. 25,000 ಯುವಕರು ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ, 18 ವರ್ಷದಿಂದ 20 ವರ್ಷ ಒಳಗಡೆ ಇರುವ ಯುವಕರು. ಅವರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಿಮ್ಮ ಮುಖಾಂತರ ನಾನು ಬರಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮೊದಲನೇ ದಿನ 29ನೇ ತಾರೀಕು 7:30ಗೆ ಧ್ವಜಾರೋಹಣ, 8 ಗಂಟೆಗೆ ಮೆರವಣಿಗೆ, 10 ಗಂಟೆಗೆ ಸ್ಟೇಜ್ ಪ್ರೋಗ್ರಾಮ್ ಇದೆ. ಮತ್ತೆ ಅವತ್ತದ್ದು ವಿಚಾರಗೋಷ್ಠಿ ಏನಿದೆ ತಾವು ಹೇಳ್ತೀರಾ, ಏನೇನಿದೆ ಅಂತ?
29ನೇ ತಾರೀಕು.
ಮೊದಲನೇದು ಕನ್ನಡ ಭಾಷೆ ಮತ್ತು ಸಂಸ್ಕೃತಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಡುಗೆ, ಇದು ಮೊದಲನೇ ವಿಚಾರಗೋಷ್ಠಿ ಇದ್ದು. ಎರಡನೇದು ದೃಶ್ಯ ಮಾಧ್ಯಮ ಮತ್ತು ಸಾಹಿತ್ಯ, ಇದು ಎರಡನೇ ವಿಚಾರಗೋಷ್ಠಿ ಟಾಪಿಕ್. ಆಮೇಲೆ ಮೂರನೇದು ಸಮ್ಮೇಳನ ಅಧ್ಯಕ್ಷರೊಂದಿಗೆ ಮಾತುಕತೆ, ಇದು ಕೂಡ ಒಂದು ವಿಶೇಷವಾಗಿ ನಾವು ಮಾಡ್ತಾ ಇರೋದು. ನಾಲ್ಕನೇದು ಜಿಲ್ಲೆಯ ಸಾಹಿತ್ಯ ಕಲಾವಿದರ ಚಿಂತನೆ, ಇದರದ್ದು ಇನ್ನೂ ಪೂರ್ತಿ ಡೀಟೇಲ್ಸ್ ನಿಮ್ಗೆ ಎಲ್ಲ ಹ್ಯಾಂಡ್ ಔಟ್ ಕೊಟ್ಟಿದ್ದೀವಿ. ಆ ಗೋಷ್ಠಿದು ಯಾರು ಅಧ್ಯಕ್ಷರಿದ್ದಾರೆ ಮತ್ತೆ ಯಾರ್ಯಾರು ಸದಸ್ಯರಿದ್ದಾರೆ ಅದೆಲ್ಲ ಡೀಟೇಲ್ಸ್ ಇದೆ ಇದರಲ್ಲಿ, ತಾವು ನೋಡ್ಬೋದು. ನೆಕ್ಸ್ಟ್ ಜಾನಪದ ಕಲೆಗಳ ಪರಿಚಯ, ಇದು ಕೂಡ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ಇದನ್ನು ನಾವು ಈ ಸತಿ ಮಾಡ್ತಾ ಇದ್ದೀವಿ. ಮಹಿಳೆಯ ಚಿಂತನೆ, ಇದು ಕೂಡ ಪ್ರಥಮ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇರೋದು ಒಂದು ಕಾರ್ಯಕ್ರಮ. ಕೌಶಲ್ಯ ಪಥ ಯುವ ಸಬಲೀಕರಣ, ಇದು ಕೂಡ ನಾವು ಈ ಸತಿ ಮಾಡ್ತಾ ಇದ್ದೀವಿ. ಮತ್ತೆ ಕವಿಗೋಷ್ಠಿ ಕೂಡ ನಾವು ಮಾಡ್ತಾ ಇದ್ದೀವಿ. ಇಷ್ಟೊಂದು ಕಾರ್ಯಕ್ರಮಗಳು ಇದೆ. ಮತ್ತೆ 30ನೇ ತಾರೀಕು ಕೊನೆಗೆ 5 ಗಂಟೆಗೆ ಅಲ್ವಾ, 4 ಗಂಟೆಗೆ ಕ್ಲೋಸಿಂಗ್ ಪ್ರೋಗ್ರಾಮ್ ಇದೆ. ಸೊ ಇಷ್ಟು ನಾವು ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ. ಸೊ ತಾವುಗಳು ಬಂದು ನಮಗೆ ಸಹಕಾರ ನೀಡಬೇಕು, ಭಾಗಿಯಾಗಬೇಕು ಅಂತ ನಾನು ಮತ್ತೊಮ್ಮೆ ನಿಮಗೆಲ್ಲ ನಾನು ವಿನಂತಿ ಮಾಡ್ತಾ ಇದ್ದೀನಿ.